ನಮಸ್ತೆ ವೀಕ್ಷಕರೇ, ವಿಷಯ ಏನಪ್ಪ ಅಂತಂದರೆ, ಕಾಲಾಯ ತಸ್ಮೈ ನಮಃ ಅಂತ ಹೇಳ್ತಾರಲ್ಲ, ಹಾಗೆ 2024ರ ಚುನಾವಣೆಗಳನ್ನು ಪ್ರಧಾನಮಂತ್ರಿ modi ಮತ್ತು ಚುನಾವಣಾ ಚಾಣಕ್ಯ ಎಂದೇ ಫೇಮಸ್ ಆಗಿರುವ ಅಮಿತ್ ಶಾ ಇದೊಂದು ಚಾಲೆಂಜ್ ರೀತಿಯಲ್ಲಿ ತೆಗೆದುಕೊಂಡಿದ್ದು, ಈಗಿನ ಲೋಕಸಭಾ ಚುನಾವಣೆಯಲ್ಲಿ 400ಕ್ಕೂ ಅಧಿಕ ಸೀಟುಗಳನ್ನು ಗೆಲ್ಲುವುದೇ ಒಂದು ಏಕೈಕ ಗೋಲ್ ಇಟ್ಟುಕೊಂಡು ಅದನ್ನು ನೆರವೇರಿಸಲು, ಅಂದರೆ ಸಂಕಲ್ಪ ಸಿದ್ಧಿ ರೀತಿಯಲ್ಲಿ ಅದನ್ನು ಪಡೆಯಲು ಇಬ್ಬರು ನಾಯಕರು ಇನ್ನಿಲ್ಲದಂತೆ ಕಸರತ್ತು ನಡೆಸುವ ಮೂಲಕ ಹಗಲು ರಾತ್ರಿ ಶ್ರಮ ವಹಿಸುತ್ತಿದ್ದಾರೆ ವೀಕ್ಷಕರೇ. ಇದೀಗ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಏನಪ್ಪ ಅಂತಂದರೆ, ಚುನಾವಣಾ ಚಾಣಕ್ಯ ಶಾ ಅವರು ಹೇಗಾದರೂ ಮಾಡಿ ನೆಹರು ಮತ್ತು ನೆಹರು ಪರಿವಾರವನ್ನು ಚುನಾವಣಾ ಕಣದಿಂದನೇ ಡಿಲೀಟ್ ಮಾಡುವ ಏಕೈಕ ಉದ್ದೇಶದಿಂದ ತಾನು ಮಾಡಲಾರದ ತಪ್ಪಿಗೆ ಯಾವ ಪಕ್ಷದಿಂದ ಸಸ್ಪೆಂಡ್ಗೆ ಗುರಿಯಾಗಿದ್ದರೋ ಅದೇ ಹಿಂದೂ ಫೈರ್ ಬ್ರ್ಯಾಂಡ್ ಮತ್ತು ಬಿಜೆಪಿಯ ಫೈರ್ ಬ್ರ್ಯಾಂಡ್ ಎಂದೇ ಫೇಮಸ್ ಪಡೆದಿರುವ ನೂಪುರ್ ಶರ್ಮಾ ಅವರನ್ನು ಮತ್ತೆ ಚುನಾವಣಾ ಕಣಕ್ಕೆ ಇಳಿಸುವ ಬಹುದೊಡ್ಡ ತಂತ್ರಗಾರಿಕೆಯನ್ನು ಸದ್ದಿಲ್ಲದೆ ಮಾಡುತ್ತಿದ್ದಾರೆ ವೀಕ್ಷಕರೇ. ನೂಪುರ್ ಶರ್ಮಾ ಅವರು ಹಿಂದೂ ಮತ್ತು ಹಿಂದೂ ಧಾರ್ಮಿಕ ಮತ್ತು ಸನಾತನ ಧರ್ಮವನ್ನು ತನ್ನ ರಕ್ತದಲ್ಲೇ ಕರಗಿಸಿಕೊಂಡಿರುವ ನೂಪುರ್ ಶರ್ಮಾ ಅವರು ಯಾವುದೋ ಒಂದು ಸುದ್ದಿವಾಹಿನಿಯಲ್ಲಿ ಡಿಬೇಟ್ ಮಾಡುವ ಸಂದರ್ಭದಲ್ಲಿ ಇಸ್ಲಾಂ ದೇವರು ಅವರ ವಿರುದ್ಧ ಅವಹೇಳನಕಾರಿ ಮಾತುಗಳನ್ನಾಡಿದ್ದಾರೆ ಎಂಬ ಆರೋಪ ಹೊತ್ತು ಬಿಜೆಪಿ ಪಕ್ಷದಿಂದ ಸಸ್ಪೆಂಡ್ಗೆ ಗುರಿಯಾಗಿದ್ದರು ವೀಕ್ಷಕರೇ. ವೀಕ್ಷಕರೇ, ಈ ಮೊದಲು ಹೇಳಿದಂತೆ ಕಾಲಾಯ ತಸ್ಮೈ ನಮಃ ಅನ್ನೋ ರೀತಿಯಲ್ಲಿ ಅದೇ ಬಿಜೆಪಿ ಪಕ್ಷವು ತನ್ನ ಫೈರ್ ಬ್ರ್ಯಾಂಡ್ ನೂಪುರ್ ಶರ್ಮಾ ಅವರನ್ನು ಮತ್ತೆ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುವ ಮೂಲಕ ಈಗೊಂದು ಗಂಭೀರವಾದ ಮಾತುಕತೆಗಳು, ಸಿದ್ಧತೆಗಳು ನಡೆಯುತ್ತಿವೆ ವೀಕ್ಷಕರೇ. ಒಂದು ವೇಳೆ ಇದೇ ನಡೆದ ಪಕ್ಷದಲ್ಲಿ ನೂಪುರ್ ಶರ್ಮಾರವರು ಈಗಾಗಲೇ ಸೋಲನ್ನು ಒಪ್ಪಿಕೊಂಡು ರಾಜ್ಯಸಭೆಗೆ ಎಂಟ್ರಿ ಕೊಟ್ಟಿರುವ ಸೋನಿಯಾ ಗಾಂಧಿ ಅವರ ಕ್ಷೇತ್ರವಾದ ರಾಯಬರೇಲಿಯಿಂದ ಸ್ಪರ್ಧಿಸಿ ಆ ಮೂಲಕ ಕಾಂಗ್ರೆಸ್ಗೆ ಬಿಗ್ ಶಾಕ್ ನೀಡಲು ಎಲ್ಲ ಸಿದ್ಧತೆಗಳನ್ನು ಬಿಜೆಪಿ ನಡೆಸಿದ ವೀಕ್ಷಕರೇ. ಒಂದು ವೇಳೆ ಇದೇ ನಡೆದಲ್ಲಿ ದೇಶದಲ್ಲಿ ಕಾಂಗ್ರೆಸ್ ಧೂಳಿಪಟವಾಗೋದು ಅಂತೂ ಸತ್ಯ ವೀಕ್ಷಕರೇ.